ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೇ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga.
ಆತ್ಮೀಯ ಕೇಳುಗರಿಗೆಲ್ಲ ಇಂದಿನ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಹಾಗೆ ನಮಸ್ಕಾರ. ಇವತ್ತಿನ ದಿವಸ ಆತ್ಮಹತ್ಯೆ ತಡೆಗಟ್ಟುವಿಕೆ ಈ ಕುರಿತು ಡಾಕ್ಟರ್ ಕೆ ಎಸ್ ಶುಭ್ರತಾ ಅವರೊಂದಿಗೆ ಸಂದರ್ಶನವನ್ನು ಕೇಳೋಣ. ಇವರನ್ನು ಸಂದರ್ಶಿಸ್ತಾ ಇದ್ದಾರೆ ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್ ಅವರು.
ಕೇಳುಗರೆ, ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಕೆಲವರು ಆತ್ಮಹತ್ಯೆಗೆ ಈಡಾಗುವುದರ ಬಗ್ಗೆ ನಾವು ಕೇಳಿರ್ತೀವಿ. ಹಾಗಿದ್ದಲ್ಲಿ ಈ ಆತ್ಮಹತ್ಯೆಗೆ ಕಾರಣವೇನು, ಇದರ ತಡೆಗಟ್ಟುವಿಕೆಯನ್ನ ಹೇಗೆ ಮಾಡಬಹುದು, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಕೆ ಎಸ್ ಶುಭ್ರತಾ ಅವರು. ಇವರು ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆ ಶಿವಮೊಗ್ಗದ ಮನೋವೈದ್ಯಕೀಯ ವಿಭಾಗದ ಪ್ರಾಧ್ಯಾಪಕರು, ಹಾಗೆ ಇವರು ಲೇಖಕಿಯೂ ಹೌದು. ನಮಸ್ಕಾರ ಡಾಕ್ಟರ್ ಶುಭ್ರತಾ ಅವರೇ.
ನಮಸ್ಕಾರ.
ಡಾಕ್ಟರ್, ಆತ್ಮಹತ್ಯೆ ತಡೆಗಟ್ಟುವಿಕೆಯ ಬಗ್ಗೆ ಜಾಗೃತಿ ಮೂಡಿಸೋದು ಅಷ್ಟು ಅವಶ್ಯನಾ? ಇದು ಎಷ್ಟರ ಮಟ್ಟಿಗೆ ಪ್ರಚಲಿತವಾಗಿದೆ?
ಆತ್ಮಹತ್ಯೆ ಅಂದಾಗ ನನಗೆ ಅದು ಮಾತಾಡೋದು ಕೂಡ ಆಗಾಗ ಒಂದು ಕ್ಷಣ ನೋವಾಗುತ್ತೆ.
ಹ್ಮ್
ಯಾಕಂದ್ರೆ ಪ್ರತಿ ಪೇಪರ್ನಲ್ಲಿ ನಾವು ಪ್ರತಿ ಒಂದು ಆ ನ್ಯೂಸ್ ಅನ್ನ ಓದಿದಾಗ ಅಯ್ಯೋ ಇದನ್ನ ಗುರ್ತಿಸಿದ್ರೆ ನಾವು ತಡಿಬೋದಿತ್ತಲ್ಲ ಅಂತ ಅನ್ಸುತ್ತೆ. ಸೊ ಎಷ್ಟೊಂದು ಜನರಿಗೆ ಇದ್ರ ಬಗ್ಗೆ ಮಾಹಿತಿನೇ ಇಲ್ವಲ್ಲ. ನಾವು ಆತ್ಮಹತ್ಯೆ ಅಂದ ತಕ್ಷಣ oh that is not preventable ಅಂತ ಅನ್ಕೊಂಡ್ಬಿಡ್ತಾರಲ್ಲ, ಆಕ್ಸಿಡೆಂಟಲ್ ಆಗೋಯ್ತು ಈ ತರ ಅಂತ. ಆದ್ರೆ ಏನ್ ನಾವು ಅರ್ಥ ಮಾಡ್ಕೋಬೇಕು ಅಂದ್ರೆ ಸುಮಾರು ಶೇಕಡ ಎಪ್ಪತ್ತರಷ್ಟು ಆತ್ಮಹತ್ಯೆಗಳನ್ನ ನಾವು ತಡಿಬಹುದಿತ್ತು. ಆತ್ಮಹತ್ಯೆ ಎನ್ನುವಂಥದ್ದು ಒಂದು ಸಾಮಾಜಿಕ ಪಿಡುಗಾಗ್ಬಿಟ್ಟಿದೆ. ಇದು it's a major public health concern ಅಂತ ಹೇಳ್ತೀವಿ ನಾವು. ಯಾಕೆ ಅಂತ ನೋಡಿದಾಗ ಪ್ರತಿ ನಲ್ವತ್ತು ಸೆಕೆಂಡ್ಗಳಿಗೆ ಒಂದು ಆತ್ಮಹತ್ಯೆ ಜಗತ್ತಿನಲ್ಲಿ ಆಗತ್ತಂತೆ.
ಹ್ಮ್
ಈಗ ನಾವಿಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ಪ್ರತಿ ನಲ್ವತ್ತು ಸೆಕೆಂಡ್ಗೆ ಎಲ್ಲೋ ಒಂದು ಕಡೆಗೆ ಒಂದು ಆತ್ಮಹತ್ಯೆಯಿಂದ ಒಂದು ಜೀವ ಹೋಗ್ತಾ ಇದೆ.
ಹೌದು.
ಒಂದು ಜೀವ ಅಷ್ಟೇ ಅಲ್ಲ, ಅದರೊಂದಿಗೆ ಇಡೀ ಕುಟುಂಬ ದುಃಖದಲ್ಲಿ ಮುಳುಗ್ತಾ ಇದೆ.
ಹ್ಮ್
ನಾನು ಮನೋವೈದ್ಯಾಗಿ ನೋಡಿದಾಗ ವರ್ಷಗಟ್ಟಲೆ people cannot come into terms with it. ಇರುವಂತಹ ಒಂದು ಕ್ಲೋಸ್ ಫ್ಯಾಮಿಲಿ ಮೆಂಬರ್ಸ್ ಏನಿದ್ದಾರೆ ಅವರು ಡಿಪ್ರೆಷನ್ಗೆ ಹೋಗ್ತಾರೆ, ಜೀವಮಾನ ಪೂರ್ತಿ ಅವರು ಡಿಪ್ರೆಷನ್ಗೆ ಮಾತ್ರ ತೆಗೆದುಕೊಳ್ಳುವ ಹಾಗೆ ಆಗ್ತಾರೆ. ಸೊ ಒಂದು ಆತ್ಮಹತ್ಯೆ ಒಂದು ಜೀವ ಹೋಗಿದ್ದಷ್ಟೇ ಅಲ್ಲ, ಅದ್ರ ಜೊತೆಗೆ ಇಡೀ ಕುಟುಂಬ, ಅದರೊಂದಿಗೆ ಸಮಾಜ ಎಲ್ಲರೂ ಕೂಡ ಒಂದು ಯಾತನೆಯನ್ನ ಅನುಭವಿಸ್ತಾರೆ ಅಂದ್ರೆ ತಪ್ಪಲ್ಲ.
ಹ್ಮ್ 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 ಹೌದು. ಹ್ಮ್
ಇಡೀ ಜಗತ್ತಿನಲ್ಲಿ ಸುಮಾರು ಒಂದು ವರ್ಷಕ್ಕೆ ಏಳು ಲಕ್ಷಕ್ಕೂ ಹೆಚ್ಚು ಸಾವುಗಳಾಗತ್ತಂತೆ ಆತ್ಮಹತ್ಯೆಯಿಂದ. ನಮ್ಮ ಭಾರತ ಒಂದರಲ್ಲಿಯೇ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ನೋಡಿದಾಗ ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ ಸಾವುಗಳಾಯ್ತು ಆತ್ಮಹತ್ಯೆಯಿಂದ.
ಹಾ
ಮತ್ತೆ ಅದು ಪ್ರತಿ ವರ್ಷ ಶೇಕಡ ನಾಲ್ಕರಷ್ಟು ಜಾಸ್ತಿನೇ ಆಗ್ತಾ ಇದೆ. ಮತ್ತೊಂದು ಆತಂಕಕಾರಿ ವಿಷಯ ಅಂದ್ರೆ ನಾವು ಸಣ್ಣ ಮಕ್ಕಳಲ್ಲಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಕಾಣಿಸ್ತಾ ಇರುವಂತಹ ಈ ಆತ್ಮಹತ್ಯೆ. ಒಂದು ಆತ್ಮಹತ್ಯೆ ಆದ್ರೆ ಅದರ ಹಿಂದೆ ಎಷ್ಟೋ ಆತ್ಮಹತ್ಯಾ ಪ್ರಯತ್ನಗಳು ಆಗಿರುತ್ತೆ, ಅದು ಕೂಡ ನಮ್ಗೆ ಬೆಳಕಿಗೆ ಬರೋದಿಲ್ಲ. ಸೊ ಇದೊಂದು ಆತ್ಮಹತ್ಯೆ ಎನ್ನುವಂಥದ್ದು ಒಂದು ದೊಡ್ಡ ಸಾಮಾಜಿಕ ಸಮಸ್ಯೆ. ಇದನ್ನ ಬದಲಾಯಿಸಬೇಕು, ತಡಿಬೇಕು ಅಂತಂದ್ರೆ ನಾವೆಲ್ಲರೂ ಕೆಲಸ ಮಾಡ್ಲೇಬೇಕು.
ಈ ಆತ್ಮಹತ್ಯೆಗೆ ಕಾರಣಗಳೇನು ಡಾಕ್ಟರ್?
ಆತ್ಮಹತ್ಯೆಗೆ ಕಾರಣಗಳು ಅಂತ ಅಂದಾಗ ನಾವು ಮೊದಲು ಏನು ತಿಳ್ಕೊಬೇಕಂದ್ರೆ, ನಾನು ಮುಂಚೆನೆ ಹೇಳ್ದೆ, ಇದನ್ನ ಮತ್ತೆ ಹೇಳ್ತಾ ಇದ್ದೀನಿ, ಶೇಕಡ ಎಪ್ಪತ್ತರಷ್ಟು ಆತ್ಮಹತ್ಯೆಗಳನ್ನ ನಾವು ತಡಿಬಹುದಿತ್ತು.
ಹ್ಮ್.
ಹೇಗೆ ತಡಿಬಹುದಿತ್ತು, ಕಾರಣಗಳನ್ನ ಹೆಂಗೆ ಯಾರು ಕಂಡುಹಿಡಿದ್ರು ಅಂತ ತುಂಬಾ ಜನ ಕೇಳ್ತಾರೆ ನನಗೆ ಸಾಮಾನ್ಯ ಜನರು ಹೋದಾಗ.
ಹ್ಮ್. ಹೌದು. ಹಾ.
ಏನಂತ ಅಂದ್ರೆ, ಈಗ ಆಗೋಗಿರುತ್ತಲ್ಲ ಆತ್ಮಹತ್ಯೆ, ನಿಮಗೆ ಹೆಂಗ್ ಗೊತ್ತಾಗುತ್ತೆ ಏನಂದ್ರೆ, ನಾವು ಸೈಕಲಾಜಿಕಲ್ ಅಟಾಪ್ಸಿ ಅಂತ ಮಾಡ್ತೀವಿ. ಏನು ಸೈಕಲಾಜಿಕಲ್ ಅಟಾಪ್ಸಿ ಅಂದ್ರೆ, ಈಗ ಪೋಸ್ಟ್ ಮಾರ್ಟಮ್ ಮಾಡ್ತಾರಲ್ವಾ, ಯಾವ್ದಾದ್ರು ಜೀವ ಹೋದಾಗ ಆ ದೇಹವನ್ನ ಕಟ್ ಮಾಡಿ ನೋಡುವಂತದ್ದು ಕಾರಣ ಏನು, ಅದೇ ರೀತಿ ಒಂದು ಜೀವ ತನ್ನ ಆತ್ಮಹತ್ಯೆಯ ಜೀವ ಕಳೆದುಕೊಂಡಾಗ ಆ ವ್ಯಕ್ತಿಯ ಹಿಂದಿನ ವರ್ತನೆಗಳು ಹೇಗಿತ್ತು, ಆ ವ್ಯಕ್ತಿಗೆ ಸಮಸ್ಯೆ ಇತ್ತ, ಸುತ್ತಮುತ್ತಲ ಜನರೊಂದಿಗೆ ಹೇಗೆ ವರ್ತಿಸ್ತಾ ಇದ್ದ, ಇದನ್ನೆಲ್ಲ ಸ್ಟಡಿ ಮಾಡ್ತಾರೆ.
ಹ್ಮ್. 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 ಹಾ. ಹ್ಮ್.
ಅವನಿಗೆ ಏನಾದ್ರು ಒತ್ತಡಗಳಿತ್ತ ಅಂತ ಇದನ್ನ ಸ್ಟಡಿ ಮಾಡಿದಾಗ ನಮಗೆ ಗೊತ್ತಾಗಿರುವಂಥದ್ದು, ಇದು ಆತ್ಮಹತ್ಯೆ ಎನ್ನುವಂಥದ್ದು ಕೇವಲ ಒಂದು ಕಾರಣಕ್ಕೆ ಆಗುವಂಥದ್ದಲ್ಲ, it's multi factorial.
ಹ್ಮ್. ಹಾ.
ಸುಮಾರು ಒಂದ್ ಐವತ್ತರಿಂದ ಅರವತ್ತು ಪರ್ಸೆಂಟ್ ಜನರಲ್ಲಿ ಡಿಪ್ರೆಷನ್ ಇರುತ್ತೆ, ಮಾನಸಿಕ ಖಿನ್ನತೆ ಅಥವಾ ಸೈಕಲಾಜಿಕಲ್ ಡಿಪ್ರೆಷನ್ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ನಾನು ಮಾನಸಿಕ ಖಿನ್ನತೆ ಸಮಸ್ಯೆ ಅಂತ ಹೇಳಿದಾಗ ಅದು ಕೇವಲ ಯಾರೋ ಬೈದ್ರು ಅಂತ ಬೇಜಾರ್ ಮಾಡ್ಕೊಳ್ಳೋದು, ನಂಗೆ ಬಸ್ ಮಿಸ್ ಆಯ್ತು ಅಂತ ಬೇಜಾರ್ ಮಾಡ್ಕೊಳ್ಳೋದು ಅಲ್ಲ.
ಹ್ಮ್. ಹ್ಮ್.
ಅವರಿಗೆ ನರದಲ್ಲಿ ಅಂದ್ರೆ ಮೆದುಳಿನಲ್ಲಿ ನರವಾಹಕಗಳ ವ್ಯತ್ಯಾಸದಿಂದ ಅವರಿಗೆ ಮಾನಸಿಕ ಖಿನ್ನತೆ ಎಂಬುವಂತಹ ಒಂದು ಮಾನಸಿಕ ರೋಗ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದರ ಭಾಗವಾಗಿ ಆತ್ಮಹತ್ಯಾ ಯೋಚನೆಗಳು ಬರುತ್ತೆ.
ಹ್ಮ್.
ಆ ಯೋಚನೆಗಳು ಜಾಸ್ತಿಯಾಗಿ ನಂತರದಲ್ಲಿ ಆತ್ಮಹತ್ಯೆಯ ಒಂದು ಯತ್ನವನ್ನ ಮಾಡಿ ಕೆಲವರು ಸಫಲರು ಕೂಡ ಆಗ್ತಾರೆ. ಸೊ ಇದು ಒಂದು ಮೇಜರ್ ಕಾರಣ.
ಹ್ಮ್.
ಇನ್ನು ಇನ್ನೂ ಕೆಲವು ಮಾನಸಿಕ ಸಮಸ್ಯೆಗಳಲ್ಲೂ ಕೂಡ ಆತ್ಮಹತ್ಯೆ ಯೋಚನೆಗಳು ಬರುತ್ತೆ. ಯಾವುದು ಅಂತಾರೆ ಸ್ಕಿಜೋಫ್ರೇನಿಯಾ ಅಂತ ಹೇಳ್ತೀವಿ.
ಹಾ.
ಅದರಲ್ಲಿ ಕಿವಿಲಿ ಅವರಿಗೇನೋ ಕೇಳದ ಹಾಗೆ ಆಗುತ್ತೆ, ಭ್ರಾಂತಿ ಭ್ರಮೆ ತರ.
ಹ್ಮ್.
ಆ ತರ ಆದಾಗ ನನಗೆ ಈ ತರ ಕೇಳ್ತಾ ಇದೆಯಲ್ಲ, ಅವ್ರೇನೋ ಹೇಳಿದ್ರು ನಂಗೆ ಆತ್ಮಹತ್ಯೆ ಮಾಡ್ಕೋ ಅಂತ, ಈ ರೀತಿ ಮಾಡುವಂತ ಒಂದು ಸಾಧ್ಯತೆಗಳು ಉಂಟು. ಇನ್ನು ಕೆಲವು ಮಂದಿಯಲ್ಲಿ ಈ ವ್ಯಕ್ತಿತ್ವದ ಸಮಸ್ಯೆಗಳಿರುತ್ತೆ, ಪರ್ಸನಾಲಿಟಿ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ.
ಹಾ. ಹ್ಮ್.
ಅಂದ್ರೆ ಈ ಬಾರ್ಡರ್ ಲೈನ್ ಪರ್ಸನಾಲಿಟಿ ಡಿಸಾರ್ಡರ್ ಅಂತ.
ಹ್ಮ್.
ತುಂಬಾ ಸಿಟ್ಟು ಬಂತು, ಮನೇಲಿ ಜಗಳ ಆಯ್ತು, ಏನೋ ಗಂಡ ಕುಡ್ಕೊಂಡು ಬಂದ ಅಥವಾ ತುಂಬಾ ಹೊಡೆದ ಆಯ್ತಾ ಅಂದಾಗ ಆ ಕ್ಷಣಕ್ಕೆ ಮನಸ್ಸು ಅಸಹಾಯಕ ಅನ್ಸ್ಬಿಟ್ಟು ಕೈಯನ್ನ ಕೈಕೊಳ್ಳುವಂಥದ್ದು, ಹ್ಯಾಂಗ್ ಮಾಡ್ಕೊಳ್ಳುವಂಥದ್ದು, ಇದು ಕೂಡ ಆತ್ಮಹತ್ಯೆಯ ಪ್ರಯತ್ನಗಳಿಗೆ ಸಮ್ ಟೈಮ್ಸ್ ಕಂಪ್ಲೀಟೆಡ್ ಸೂಸೈಡ್ಸ್ ಆಗುತ್ತೆ.
ಹ್ಮ್. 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 ಹ್ಮ್.
ಇದು ಬಿಟ್ಟು ಇಂಪಲ್ಸಿವ್ ಅಟೆಂಪ್ಟ್ಸ್ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಅಂದ್ರೆ ಕೆಲವು ಮನೆಯಲ್ಲಿ ಸಮಸ್ಯೆಗಳು, ಸಾಲ, ಈಗ ರೈತರ ಆತ್ಮಹತ್ಯೆ ನಾವು ತುಂಬಾ ಕೇಳಿದೀವಿ, ತುಂಬಾ ಈಗಲೂ ನಡೀತಾ ಇದೆ, ಆಗ್ತಾನೆ ಇದೆ.
ಹಾ. ಹ್ಮ್.
ಅದು ಒಂದು ರೀತಿಯ ಸಾಲಕ್ಕೆ ಸಿಲುಕಿ ಅದು ಕೂಡ ಕೆಲವು ಸಲ ನಮ್ಮ ಹೆಲ್ಪ್ ಸಿಕ್ಕರೆ they might become better.
ಹ್ಮ್.
ಅಂತಹ ಫೈನಾನ್ಷಿಯಲ್ ಸ್ಟ್ರೆಸ್ಸರ್ಸ್ ಇರ್ಬೋದು, ಇದಿಷ್ಟು ಆಗುತ್ತೆ.
ಹ್ಮ್.
ನಮ್ಮ ಅಧ್ಯಯನಗಳು ಏನ್ ಹೇಳುತ್ತೆ ಅಂದ್ರೆ, once there is a suicide in a family, depression suicide ಇತ್ತು ಅಂದ್ರೆ that's a risk for their children as well.
ಹ್ಮ್.
ಅಂದ್ರೆ there is genetic predisposition as well.
ಓಹ್! ಹ್ಮ್.
ಅಂದ್ರೆ ನಮ್ಮ ಒಂದು ವರ್ಣತಂತುಗಳಲ್ಲೂ ಕೂಡ ಬಂದಿರಬಹುದು, ಅದಕ್ಕೆ ಈಡಾಗುವಂತಹ ಒಂದು ಸಾಧ್ಯತೆಗಳು.
ಹಾ.
ಈಗ ಒಂದು ಒತ್ತಡ ಮನೇಲಿ ಬಂತು ಅಂದ್ರೆ ಎಲ್ಲರೂ ಒಂದೇ ರೀತಿ ರಿಯಾಕ್ಟ್ ಮಾಡೋದಿಲ್ಲ. ಕೆಲವರು ಸ್ಟ್ರಾಂಗ್ ಆಗಿ ತೆಗೆದುಕೊಂಡ್ಬಿಡ್ತಾರೆ, ಆದ್ರೆ ಯಾರೋ ಒಬ್ರು ಅದಕ್ಕೆ ಖಿನ್ನತೆಗೆ ಹೋಗ್ಬಿಡ್ತಾರೆ. ಮತ್ತೆ ಇನ್ನೊಂದು ತುಂಬಾ ವಿದ್ಯಾರ್ಥಿಗಳಲ್ಲಿ ಅಥವಾ ಯುವಕ ಯುವತಿಯರಲ್ಲಿ ಕಾಣಿಸುವಂತದ್ದು ಈ ಆಲ್ಕೋಹಾಲ್ ರಿಲೇಟೆಡ್, ಮದ್ಯ ವ್ಯಸನಕ್ಕೆ ಒಳಗಾಗಿ ಆ ನಶೆಯಲ್ಲಿ ಆತ್ಮಹತ್ಯೆನ ಮಾಡ್ಕೊಳ್ಳುವಂಥದ್ದು. ಇದು ಕೂಡ ಸಬ್ಸ್ಟೆನ್ಸ್ ಅಬ್ಯೂಸ್ ನಲ್ಲಿ ಕೂಡ ನೋಡ್ತೀವಿ. ಹೀಗೆ ಹಲವಾರು ಕಾರಣಗಳನ್ನ, ಬೇರೆ ಬೇರೆ ರೀತಿಯ ಕಾರಣಗಳನ್ನ ನಾವು ಈ ಆತ್ಮಹತ್ಯೆಗೆ ಕಾರಣಗಳಾಗಿ ನೋಡಬಹುದು.
ಆ, ಹಾಗಿದ್ದಲ್ಲಿ ಡಾಕ್ಟರ್, ಈ ಆತ್ಮಹತ್ಯೆಗೆ ಎಚ್ಚರಿಕೆ ಲಕ್ಷಣಗಳೇನು?
ಅದೇ ಆತ್ಮಹತ್ಯೆಯ ಮುನ್ನ ಎಚ್ಚರಿಕೆ ಕರೆಗಂಟೆ ಅಂತ ಹೇಳ್ತೀವಿ ನಾವು, ವಾರ್ನಿಂಗ್ ಸೈನ್ಸ್ ಏನು ಅಂತ. ಅದನ್ನ ನಾವ್ ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ಈಗ ಆತ್ಮಹತ್ಯೆ ಎನ್ನುವಂಥದ್ದು ಒಂದು ಸೂಸೈಡಲ್ ಅಟೆಂಪ್ಟ್ ಅಥವಾ ಸೂಸೈಡಲ್ ಐಡಿಯಾ ಅನ್ನೋದನ್ನ ನಾವು it's a cry for help ಅಂತ ಹೇಳ್ತೀವಿ. ನಾವ್ ಅದನ್ನ ಅಯ್ಯೋ ಇವ್ರಿಗೆ ಏನ್ ಧೈರ್ಯಪ್ಪ ಮಾಡ್ಕೊಳ್ತಾರೆ ಆ ರೀತಿ ಹೇಳೋದಿಲ್ಲ. ಅದು it's a cry for help ಅಂದ್ರೆ ನನಗೆ ತುಂಬಾ I am feeling very helpless, ನನಗೆ ಯಾರು ಸಹಾಯ ಮಾಡಿ ಅಂತ ಕೇಳ್ತಾ ಇರುವಂತಹ ಲಕ್ಷಣ. ಅದು ಬಾಯಿ ಬಿಟ್ಟು ಕೇಳ್ತಾ ಇಲ್ಲ, ಜೀವ ತೆಕ್ಕೊಳಕ್ ಹೋಗ್ತಾ ಇದ್ದಾರೆ. ಸೊ ಕೆಲವು ಲಕ್ಷಣಗಳು ಇದ್ದೇ ಇರುತ್ತೆ. ಏನು ಅಂದ್ರೆ ಆ ವ್ಯಕ್ತಿ ಸ್ವಲ್ಪ ಮಂಕಾಗಿರುವಂತದ್ದು, ಯಾವಾಗ್ಲೂ ಇರುವಂತಹ ವರ್ತನೆ ಇಲ್ಲ, ತುಂಬಾ ಅಂತರ್ಮುಖಿಯಾಗಿದ್ದಾರೆ. ಆಮೇಲೆ ತನ್ನ ವಸ್ತುಗಳನ್ನೆಲ್ಲ ಬೇರೆಯವರಿಗೆ ದಾನ ಮಾಡುವಂಥದ್ದು, ಚೀಟಿ ಬರೆದಿಡುವಂಥದ್ದು, ಆದಷ್ಟು ಮನೆಯಲ್ಲಿ ಪ್ಲಾನ್ ಮಾಡಿ ತಾನೊಬ್ಳೇ ಇರುವ ಹಾಗೆ ಒಬ್ಬನೇ ಇರುವ ಹಾಗೆ ಪ್ಲಾನ್ ಮಾಡುವಂಥದ್ದು, ನೀವೆಲ್ಲ ಹೋಗಿ ಪರವಾಗಿಲ್ಲ ಅಂತ ವಿಲ್ ಬರೆದಿಡುವಂಥದ್ದು, ನನ್ನ ನಂತರ ಇದೆಲ್ಲ ಆಗಬೇಕು, ಈ ರೀತಿ ಎಲ್ಲರಿಗೂ ಬಾಯಿ ಹೇಳುವಂಥದ್ದು. ಹೋಗಿ ಲಾಸ್ಟ್ ಒಂದ್ಸಲ ನಾನು ಫೋನಲ್ಲಿ ಮಾತಾಡ್ಬಿಡ್ತೀನಿ, ಮೆಸೇಜ್ ಮಾಡ್ಬಿಡ್ತೀನಿ. ಆಮೇಲೆ ಇತ್ತೀಚೆಗೆ ನಾವು ಇನ್ನೂ ನೋಡುವಂತ ಸ್ಟೇಟಸ್ ಗಳಲ್ಲಿ ಹಾಕುವಂತ ಇದು ಕೂಡ ನಾವು ನೋಡ್ತಾ ಇದೀವಿ. ಅಂದ್ರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಸೋಷಿಯಲ್ ಮೀಡಿಯಾ ಸ್ಟೇಟಸ್ಗೆ ನಾನು I want to die ಅಂತ ಹಾಕುವಂಥದ್ದು, ಇದೆಲ್ಲದೂ ಕೂಡ ಎಚ್ಚರಿಕೆಯ ಕರೆಗಂಟೆಗಳು. ನಿದ್ದೆ ಬರ್ದೇ ಇರುವಂತದ್ದು, ದಿನ ನಿದ್ದೆ ಬರ್ದೆ ಒದ್ದಾಡಿ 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 ಒಂಥರ ಅಜಿಟೇಷನ್, ಸಮಾಧಾನ ಇಲ್ಲ, ಚಡಪಡಿಕೆ ಚಡಪಡಿಕೆ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದಿಗೆ ಓಡಾಡುವಂಥದ್ದು, ಇದೆಲ್ಲದೂ ಕೂಡ ಎಚ್ಚರಿಕೆಯ ಕರೆಗಂಟೆಗಳಾಗಿ ನಮಗೆ ಗೊತ್ತಾಗಬೇಕು.
ಆತ್ಮಹತ್ಯೆಯನ್ನ ನಾವು ನಿಜವಾಗಿಯೂ ತಡೆಗಟ್ಟಬಹುದಾ?
ಖಂಡಿತ. ಸೆವೆಂಟಿ ಪರ್ಸೆಂಟ್ ಕೇಸಸ್ ಅಲ್ಲಿ can prevent. ಮತ್ತೆ ಹೇಳ್ತಾ ಇದ್ದೀನಿ, ಶೇಕಡ ಈಗ ನೂರು ಆತ್ಮಹತ್ಯೆಗಳಾದ್ರೆ ಅದರಲ್ಲಿ ಎಪ್ಪತ್ತರಷ್ಟು ಆತ್ಮಹತ್ಯೆಗಳನ್ನ ನಾವು ತಡೆಗಟ್ಟಬಹುದಿತ್ತು. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನೇ ಮನೋವೈದ್ಯೆಗೆ ನೋಡಿದಾಗ ಇಷ್ಟೊಂದು ಜನರನ್ನ ಕರ್ಕೊಂಡ್ ಬರ್ತಾರೆ ಪೇಷಂಟ್ಸ್ ಅನ್ನ ನಮ್ಮ ಹತ್ರ. ನಿನ್ನೆ ಹೋಗಿ ನದಿಗೆ ಬಿದ್ದಿದ್ರು ಇವರು, ಹೆಂಗೋ ಸೇವ್ ಮಾಡ್ಕೊಂಡ್ ಬಂದಿದೀವಿ ಅಂತ ಬಂದಿದ್ದಾರೆ. ಬರಬೇಕಾದ್ರೆ ಕೂಡ ಆ ವ್ಯಕ್ತಿ ನನ್ನಲ್ಲಿ, ಡಾಕ್ಟ್ರೇ ನನಗೆ ವಿಷಯವನ್ನ ಕೊಟ್ಬಿಡಿ, ನಾನ್ ಜೀವ ಬೇಡ ಅಂತ ಹೋಗಿದೆ, ಇವ್ರು ಯಾಕೆ ನನ್ ಕರ್ಕೊಂಡ್ಬಂದ್ರು. ಆ ವ್ಯಕ್ತಿ ಒಂದು ಹತ್ತರಿಂದ ಹದಿನೈದು ದಿನದ ಟ್ರೀಟ್ಮೆಂಟ್ ನಂತರ ಚೆನ್ನಾಗಿ ಹಾಗೆ ಹೋಗಿದ್ದಾರೆ. ಹೋಗ್ಬೇಕಾದ್ರೆ ನಮ್ಮ ಹತ್ರ ಹೇಳ್ತಾರೆ ಏನಂತಂದ್ರೆ, ನನಗೆ ಯಾಕೆ ಆ ತರ ಯೋಚನೆ ಬಂತು ಮೇಡಮ್, ನನ್ ಮಕ್ಳಿದ್ದಾರೆ, ನನ್ನಮ್ಮ ಇನ್ನೂ ಇದ್ದಾರೆ, ನನಗೆ ಯಾಕೆ ಆ ತರ ಬಂತು ಅಂತ ಗೊತ್ತಿಲ್ಲ, ನಾನು ಯಾಕೆ ಆ ತರ ಯೋಚನೆ ಮಾಡಿದ್ದೆ ಅಂತ ಹೇಳುವಂತವ್ರು ತುಂಬಾ ಜನ ಇದ್ದಾರೆ. ಸೊ ಅದರಿಂದ depression is very much treatable. ಈ ಮಾನಸಿಕ ಖಿನ್ನತೆ ಅನ್ನೋದು, ಸ್ಕಿಜೋಫ್ರೀನಿಯಾ, ಈ ಬಾರ್ಡರ್ ಲೈನ್ ಪರ್ಸನಾಲಿಟಿ ಡಿಸಾರ್ಡರ್, ಇದೆಲ್ಲದಕ್ಕೂ ಒಂದು ಟ್ರೀಟ್ಮೆಂಟ್ ಲಭ್ಯ ಇದೆ, ಚಿಕಿತ್ಸೆ. ಸೊ ಸರಿಯಾದ ಸಮಯಕ್ಕೆ ಚಿಕಿತ್ಸೆಯನ್ನ ಕೊಟ್ಟಾಗ ಈ ಏನ್ ನೆಗೆಟಿವ್ ಕಾಗ್ನಿಷನ್ ಇರುತ್ತೆ, ಜೀವ ಬೇಡ ಅನ್ಸುವಂಥದ್ದು, ನಾನು ಇದ್ದು ಏನು ಪ್ರಯೋಜನ, ಇದು ಆತ್ಮಹತ್ಯೆಗೆ ಹೋಗೋದನ್ನ ನಾವು ತಡೆಗಟ್ಟಬಹುದು.
ಡಾಕ್ಟರ್, ಈಗ ಯಾರಿಗಾದ್ರೂ ಆತ್ಮಹತ್ಯೆಯ ಮನಸ್ಥಿತಿ ಇದೆ ಅಂತ ತಿಳಿದು ಬಂದ್ರೆ ನಾನು ಅವರ ಸಿಬ್ಬಂದಿಯೋ ಅಥವಾ ಮಿತ್ರನಾಗಿ ಏನ್ ಮಾಡಬಹುದು?
ಏನಂತಂದ್ರೆ ನಮ್ಮ ಒಂದು ಮೆಡಿಕಲ್ ಎಕ್ಸಾಮಿನೇಷನ್ ಅಲ್ಲಿ ಒಂದು ಎಂ ಬಿ ಬಿ ಎಸ್ ಮಾಡ್ಬೇಕಾದ್ರೆ ನಮ್ಗೊಂದು ಮಾತನ್ನ ಹೇಳ್ತಾ ಇದ್ರು, ಅಂದ್ರೆ what the mind does not know the eyes will not see ಅಂತ.
ಹ್ಮ್. hmm. hmm. ಎಸ್.
ಅಂದ್ರೆ ನಮ್ಮ ಮನಸ್ಸಿಗೆ ಅದ್ರ ಬಗ್ಗೆ ತಿಳುವಳಿಕೆನೇ ಇಲ್ಲ ಅಂತಂದ್ರೆ ನಮ್ಮ ಕಣ್ಣುಗಳು ಅದಕ್ಕೆ ತೆರೆದುಕೊಳ್ಳೋದಿಲ್ಲ.
ಹ್ಮ್.
ನಾನು ಈ ರೀತಿ ಇರಬಹುದು ಅನ್ನುವಂಥ ಒಂದು ಮನಸ್ಥಿತಿ ಇತ್ತು ಅಂದ್ರೆ ನಾನು ಹುಡುಕ್ತೀನಿ ಅದಕ್ಕಾಗಿ, ಹೌದಪ್ಪ ಈ ತರ ಇರಬಹುದು.
ಹ್ಮ್.
ಆದ್ರಿಂದ ಆತ್ಮಹತ್ಯೆನ ತಡೆಗಟ್ಟೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಫಸ್ಟ್ ನಂಬಬೇಕು ನಾವು. ಆ ನಂಬಿಕೆನ ನಾವು ಬೆಳೆಸ್ಕೋಬೇಕು.
ಹ್ಮ್.
ಒಂದು ಕಾರಣಗಳನ್ನ ನಾವು ಹುಡುಕಬೇಕು.
ಹ್ಮ್.
ಕಾರಣಗಳು ಏನು ಅಂತ ಗೊತ್ತಿದ್ರೆ ನಾವು we can prevent. So ಮೊದಲನೇದಾಗಿ ನಾವೆಲ್ಲರೂ ಏನು ಸೈಕ್ಯಾಟ್ರಿಸ್ಟ್ ಆಗ್ಬೇಕಾಗಿಲ್ಲ ಆತ್ಮಹತ್ಯೆ ತಡೆಗಟ್ಟೋದಕ್ಕೆ.
ಹ್ಮ್.
ಓ ಮನಃಶಾಸ್ತ್ರ ಓದಿರ್ಬೇಕು ಅಂತ ಇಲ್ಲ. ಏನು ಒಂದು ಉದಾಹರಣೆ ತೆಗೆದುಕೊಂಡ್ರೆ, ಈಗ ಅಮೆರಿಕದಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋ ಕೇಳಿರ್ಬೋದು, ಅಲ್ಲಿ ಗೋಲ್ಡನ್ ಗೇಟ್ ಅಂತ ಒಂದು ಬ್ರಿಡ್ಜ್ ಇದೆ.
ಹ್ಮ್.
ಅಲ್ಲಿ ಒಬ್ನು ಕೆವಿನ್ ಬ್ರಿಕ್ಸ್ ಅಂತ ಒಬ್ನು ಇದ್ನಂತೆ. ಅವನು ಈಗಲೂ ಟೆಡ್ ಟಾಕ್ಸ್ ಅಲ್ಲೆಲ್ಲ ಕೇಳ್ಬೋದು, ಯಾರು ಕೆವಿನ್ ಬ್ರಿಕ್ಸ್ ಅಂತ ಹಾಕಿದ್ರೆ ಬರುತ್ತೆ.
ಹ್ಮ್.
ಅವನು ಸೆಕ್ಯೂರಿಟಿ ಆಗಿದ್ದ ಅಲ್ಲಿ, ಪೆಟ್ರೋಲಿಂಗ್ ಆಫೀಸರ್ ಅಂತಾರೆ.
ಹ್ಮ್.
ಆ ಬ್ರಿಡ್ಜ್ ನಲ್ಲಿ ಅವನು ರಾತ್ರಿ ಓಡಾಡ್ತಾ ಇದ್ದ.
ಹ್ಮ್. ಹ್ಮ್.
ಅವನು ಸುಮಾರು ನೂರಕ್ಕೂ ಹೆಚ್ಚು ಜೀವಗಳನ್ನ ಅವನು ರಕ್ಷಿಸಿದಾನಂತೆ. ಹೇಗೆ ಅಂತಂದ್ರೆ, ಅವನು ರಾತ್ರಿ ಬಂದು ಯಾರು ಬ್ರಿಡ್ಜ್ ಇಂದ ಹಾರಬೇಕು ಅಂತ ಬರ್ತಿದ್ರಂತೆ. ಇವನು ಅಲ್ಲಿ ಕುತ್ಕೊಂಡು ಇನ್ನೇನು ಹೋಗ್ಬೇಕು ಅಂದಾಗ ಇವನು ಅವ್ರ ಮಾತುಗಳನ್ನ ಸಾವಧಾನವಾಗಿ ಕೇಳ್ತಾ ಇದ್ನಂತೆ.
ಹ್ಮ್.
It is effective listening ಅಷ್ಟೇ.
ಲಿಸ್ನಿಂಗ್.
ನಾನು ಕೇಳಿಸ್ಕೊಳ್ಳೋದು ಅಂತ ಅನ್ನೋದಕ್ಕಿಂತ ಆಲಿಸುವಿಕೆ ಅಂತ ಹೇಳ್ತೀನಿ.
ಹ್ಮ್.
ಅವನು ಕುತ್ಕೊಂಡು ಅದನ್ನ ಅವ್ರು ಏನ್ ಹೇಳ್ತಾರೆ ಗಮನ ಕೊಟ್ಟು ಕೇಳ್ತಾ ಇದ್ದಂತೆ, ಒಂದು ಅನುಭೂತಿಯಿಂದ ಅದಕ್ಕೊಂದು ಎಂಪತೈಸ್ ಮಾಡ್ಕೊಂಡು ಕೇಳ್ತಾ ಇದ್ನಂತೆ.
ಹ್ಮ್. ಹ್ಮ್. ಹ್ಮ್.
ಆ ರೀತಿ ಬೆಳಗಾಗೋಷ್ಟೊತ್ತಿಗೆ ಆ ಯಾರು ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಬರ್ತಾ ಇದ್ದ ಹುಷಾರಾಗಿ ಮನೆಗೆ ಹೋಗ್ತಿದ್ನಂತೆ.
ಹ್ಮ್.
ಈ ಮನುಷ್ಯ ನೂರಕ್ಕೂ ಹೆಚ್ಚು ಜೀವಗಳನ್ನ ರಕ್ಷಿಸಿದಾನೆ.
ಹ್ಮ್.
ನಾವು ಮಾಡೋದಕ್ಕೆ ಸಾಧ್ಯ ಇಲ್ವೇ?
ಹ್ಮ್.
ಖಂಡಿತ ಸಾಧ್ಯ ಇದೆ.
ಹಾ.
ಒಂದು, ಈ ಎಚ್ಚರಿಕೆಯ ಕರೆಗಂಟೆಗಳನ್ನ ನಾವು ಗುರುತಿಸಬೇಕು. ಎರಡನೇದು, ಆ ಒಂದು ಕ್ಷಣ ನಾವು ಆ ಕ್ಷಣ ಆ ವ್ಯಕ್ತಿಗೆ ನಾವು ಕೊಟ್ರೆ ಅಟೆಂಪ್ಟ್ ಇಂದ ನಾವು ತಡಿಬಹುದು. ಸೊ ನಿಮಗೆ ಯಾರು ಪಕ್ಕದಲ್ಲಿ ನಿಮ್ಮ ಕಲೀಗ್ ಡಲ್ ಆಗಿದ್ದಾರೆ ಅಂತ ಅಂದಾಗ ಒಂದು ಕ್ಷಣ ಸಮಯವನ್ನ ಕೊಟ್ಟು ಆ ವ್ಯಕ್ತಿಯ ಸಮಸ್ಯೆಗಳನ್ನ ಆಲಿಸೋದಕ್ಕೆ ಪ್ರಯತ್ನ ಮಾಡ್ಬೇಕು.
ಹ್ಮ್. ಹ್ಮ್.
ಅದನ್ನ ಓ ಹೋಗ್ಲಿ ಬಿಟ್ಬಿಡು, ಬೇಡ, ನೀನೇನ್ ಮಾಡಲ್ಲ ಬಿಡು ಆತ್ಮಹತ್ಯೆ, ಈ ರೀತಿ ಬ್ರಷ್ ಮಾಡಬಾರ್ದು. ಇದೇನ್ ದೊಡ್ಡ ಸಮಸ್ಯೆ ನಿಂದು, ನನಗ್ ಬೇಕಾದಷ್ಟಿದೆ, ಖಂಡಿತ ಈ ರೀತಿ ಮಾತಾಡಬಾರ್ದು.
ಹ್ಮ್.
ನಾವು ತುಂಬಾ ಸಲ ಮಾತಾಡೋದ್ರಿಂದ ಹೆಚ್ಚು ಡ್ಯಾಮೇಜ್ ಮಾಡ್ತೀವಂತೆ.
ಹಾ.
ಇಂಥ ಸಂದರ್ಭಗಳಲ್ಲಿ ನಾವು ಮಾತಾಡೋ ಅಗತ್ಯ ಇಲ್ಲ.
ಹ್ಮ್.
ಪ್ರೀತಿಯಿಂದ ಕುತ್ಕೊಂಡು ಆ ವ್ಯಕ್ತಿಗೆ ಸಮಯವನ್ನ ನೀಡಿ ಕೇಳಿಸ್ಕೋಬೇಕು.
ಹ್ಮ್. ಹ್ಮ್.
ಅದಾದ ನಂತರ ಗೆಟ್ ಹೆಲ್ಪ್. ವೈದ್ಯರಾಗಬೇಕು ಅಂತಿಲ್ಲ, ನೀವು ಹತ್ರದಲ್ಲಿ ಯಾರು ನಿಮ್ಮ ವಾರ್ಡನ್ ಇರ್ಬೋದು, ಈಗ ಹಾಸ್ಟೆಲ್ನಲ್ಲಿ ಇರುವಂತಹ ವಿದ್ಯಾರ್ಥಿಗಳ ತಕ್ಷಣ ವಾರ್ಡನಿಗೆ ಫೋನ್ ಮಾಡಿ, ಇನ್ಯಾರೋ ಒಬ್ರು ಕ್ಲೋಸ್ ಪರ್ಸನ್ಗೆ ಫೋನ್ ಮಾಡಿ.
ಹ್ಮ್. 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 ಹೌದು. ಹ್ಮ್.
ನಾವು ಇದಕ್ಕೆ ಏನಂತ ಹೇಳ್ತೀವಿ ಅಂದ್ರೆ ಸೂಸೈಡ್ ಗೇಟ್ ಕೀಪರ್ಸ್ ಅಂತ ಅಂತೀವಿ. ನಮ್ಮ ನಿಮ್ಹಾನ್ಸ್ ಏನಿದೆ, ನಮ್ಮ ರಾಷ್ಟ್ರೀಯ ಸಂಸ್ಥೆ ಏನಿದೆ, ನಮ್ಮ ಬೆಂಗಳೂರಿನಲ್ಲಿರುವಂತಹ ಮಾನಸಿಕ ಆರೋಗ್ಯ ಸಂಸ್ಥೆ ಏನ್ ಮಾಡುತ್ತೆ ಅಂತ ಅಂದ್ರೆ ಅದು ಸೂಸೈಡ್ ಗೇಟ್ ಕೀಪರ್ಸ್ ಅನ್ನ they train.
ಹ್ಮ್. ಹ್ಮ್.
ಈಗ ವ್ಯಕ್ತಿಯಲ್ಲಿ ನಮ್ಮಲ್ಲೇ ಒಬ್ರು, ಈಗ ಆಕಾಶವಾಣಿ ಅಂತ ಇಟ್ಕೊಂಡ್ರೆ ಇಲ್ಲೇ ಒಬ್ರನ್ನೊಬ್ರು ಸ್ಟಾಫ್ ಅನ್ನ ನೀವು ಆ ರೀತಿ ಸೂಸೈಡ್ ಗೇಟ್ ಕೀಪರ್ ತರ ಯಾರಿಗೆ ಒಂದು ಮನಸ್ಸಿನ ಸಮಸ್ಯೆ ಇತ್ತು, ಯಾರು ಡಲ್ ಆಗಿದ್ದಾರೆ, ನೀವು ಅದನ್ನು ಗುರುತಿಸಬೇಕು.
ಹಾ. ಹ್ಮ್.
ತಕ್ಷಣ ಅವ್ರಿಗೆ ಏನ್ ಹೆಲ್ಪ್ ಬೇಕೋ ಆ ಕ್ಷಣಕ್ಕೆ ಕೊಡಬೇಕು. ನಂತರದಲ್ಲಿ ವಿಶೇಷವಾದ ಆಪ್ತ ಸಮಾಲೋಚಕರು ಇರ್ಬೋದು, ಮನಃಶಾಸ್ತ್ರಜ್ಞರ ಬಳಿ ಕರ್ಕೊಂಡು ಹೋಗ್ಬೇಕು.
ಹ್ಮ್. ಹ್ಮ್. ಹ್ಮ್.
ಈಗ ಒಂದು ಶಾಲೆ ಇತ್ತು ಅಂದ್ರೆ ಸ್ಟೂಡೆಂಟ್ಸ್ ಅಲ್ಲಿ ತುಂಬಾ ಆಗಿರೋದಕ್ಕೆ ನಾನು ಹೇಳ್ತಾ ಇರೋದು, ಟೀಚರ್ಸ್ ಅಲ್ಲಿ ಒಬ್ರು they can become suicide gatekeeper.
ಹೌದು.
ಅದರಲ್ಲಿ ಒಬ್ರು ಕೌನ್ಸಿಲಿಂಗ್ ಅಲ್ಲಿ ಒಂದು ವಿಶೇಷವಾದ ಒಂದು ತರಬೇತಿನ ಪಡೆದುಕೊಂಡ್ರೆ ಆ ಕ್ಷಣಕ್ಕೆ ಮಕ್ಕಳಿಗೆ ಏನ್ ಹೆಲ್ಪ್ ಬೇಕೋ ಮಾಡಿಬಿಟ್ಟು ಕುತ್ಕೊಂಡು ಕೇಳಿ ನಂತರದಲ್ಲಿ ಏನ್ ಮಾಡ್ಬೇಕೋ ಅದನ್ನ ಮಾಡ್ಬೋದು.
ಹ್ಮ್. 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 ಹ್ಮ್.
ಅದಕ್ಕೆ ಟೈಮ್ ಇದೆ.
ಹ್ಮ್.
ಬಟ್ ಆ ಕ್ಷಣ ನಾವು ತಡೆದ್ರೆ ಮುಂದೆ ಜೀವ ಉಳಿಯುತ್ತೆ.
ಹ್ಮ್. ಕೊನೆಯದಾಗಿ ಡಾಕ್ಟರ್, ಈ ಆತ್ಮಹತ್ಯೆ ತಡೆಗಟ್ಟುವಿಕೆಯಲ್ಲಿ ಒಂದು ಸಮುದಾಯದ ಅಥವಾ ಈ ಮಾಧ್ಯಮಗಳ ಪಾತ್ರ ಏನು?
ಅದು ತುಂಬಾ ದೊಡ್ಡ ಪಾತ್ರ ಇದೆ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಟಿ ಆರ್ ಪಿನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ನಾವು ಸೆನ್ಸೇಷನಲೈಸ್ ಮಾಡ್ತೀವಿ ಅನ್ನೋದು ತುಂಬಾ ತಪ್ಪು.
ಹ್ಮ್.
ಈ ನಮ್ಮ ಒಂದು ಹಿಸ್ಟ್ರಿಯಲ್ಲಿ ನೋಡಿದಾಗ ಕಾಪಿ ಕ್ಯಾಟ್ ಸೂಸೈಡ್ಸ್ ಅಂತ ಒಂದು ದೊಡ್ಡ ಸೂಸೈಡ್ ಇದಾಯ್ತು. ಯಾರೋ ಒಬ್ರು ಸೆಲೆಬ್ರಿಟಿ ಹ್ಯಾಂಗ್ ಮಾಡ್ಕೊಂಡ್ರು ಅಂದಾಗ ಯಾವ್ದೋ ಒಂದು ಲೀಥಲ್ ಆಗಿ ತುಂಬಾ ಕಷ್ಟದ ಒಂದು ಜೀವನ ತೆಗೆದುಕೊಂಡ್ರು ಕಷ್ಟದ ರೀತಿಯಲ್ಲಿ ಅಂದಾಗ, ನೆಕ್ಸ್ಟ್ ಒಂದು ಮೂರು ತಿಂಗಳು ಸ್ಟಡಿ ಮಾಡಿದ್ರಂತೆ.
ಹ್ಮ್. ಹ್ಮ್. ಹ್ಮ್.
ಆವಾಗ ತುಂಬಾ ಜನ ಅದನ್ನೇ ಕಾಪಿ ಮಾಡಿದ್ರಂತೆ. ಸೊ ನಾವು ಏನು ಪ್ರಕಟಣೆ ಮಾಡ್ತೀವಿ, ನಾವು ಏನು ದೃಶ್ಯಗಳನ್ನ ತೋರಿಸ್ತೀವಿ ಅನ್ನೋದ್ರ ಬಗ್ಗೆ ನಮಗೆ ಗಮನ ಸದಾ ಇರಬೇಕು. ಸಮಾಜಕ್ಕಾಗಿ ನಮ್ಮದೊಂದು ಬದ್ಧತೆ ಇದೆ, ನಮ್ಮದೊಂದು ರೆಸ್ಪಾನ್ಸಿಬಿಲಿಟಿ ಇದೆ, ಕರ್ತವ್ಯ ಇದೆ.
ಹ್ಮ್. ಹೌದು.
ಆದ್ರಿಂದ ಈಗ ಒಂದು ಸೂಸೈಡ್ ಆಯ್ತು ಅಂತ ಅಂದಾಗ ಅದ್ರ ಬಗ್ಗೆ ಪ್ರಕಟಣೆಯನ್ನ ಕೊಡಬೇಕಾದ್ರೆ ಮೀಡಿಯಾದಲ್ಲಿ ಮೀಡಿಯಾ ಗೈಡ್ ಲೈನ್ಸ್ ಅಂತಾನೆ ಇದೆ, ನಮ್ದು ಸೂಸೈಡ್ ರಿಲೇಟೆಡ್ ಗೈಡ್ ಲೈನ್ಸ್ ಅಂತ ಇದೆ.
ಹ್ಮ್. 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 ಹಾ. ಹ್ಮ್.
ಹೆಂಗೆ ರಿಪೋರ್ಟ್ ಮಾಡಬೇಕು ಸೂಸೈಡ್ ರಿಪೋರ್ಟಿಂಗ್ ಅಂತ, ಅವರು ಹೇಗೆ ಮಾಡಿದ್ರು ಅನ್ನೋದನ್ನ ದೊಡ್ಡದಾಗಿ ಕತೆ ಕಟ್ಟಿ ಕೊಡೋ ಅಗತ್ಯ ಇಲ್ಲ.
ಹ್ಮ್.
ಯಾವ ವಿಷ ತೆಗೆದುಕೊಂಡ್ರು, ಇಷ್ಟೊತ್ತಿಗೆ ಈ ರೀತಿ ಪ್ಲಾನ್ ಮಾಡಿದ್ರು, ಇದು ಬೇಡ, ಅವಶ್ಯಕತೆ ಇಲ್ಲ.
ಹ್ಮ್. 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 ಹ್ಮ್.
ಚಿತ್ರಗಳನ್ನ ಹಾಕಬಾರ್ದು.
ಹಾ.
ಒಂದು ಜೀವ ಹೋದಾಗ ಯಾವುದೋ ಒಂದು ರೀತಿಯ ಒಂದು ಕಳೆ ಬರದ ಚಿತ್ರ ಹಾಕುವಂಥದ್ದು ಆಗಬಾರ್ದು.
ಹ್ಮ್.
ಆ ಸಮಯದಲ್ಲಿ ಆ ಫ್ಯಾಮಿಲಿ ಮೆಂಬರ್ಸಿಗೆ ಇಂಟರ್ವ್ಯೂ ಮಾಡೋದು, ಅವರಿಗೆ ತೊಂದರೆ ಕೊಡೋದು ಇದಾಗಬಾರ್ದು. ಮತ್ತೆ ಈ ರೀತಿ ಪ್ರಕಟಣೆಯನ್ನ ಕೊಟ್ಟಾಗ ಅದ್ರ ಜೊತೆಗೆ ಒಬ್ಬರು ವೈದ್ಯರಿಂದ ಒಳ್ಳೆಯ ಮಾಹಿತಿಯನ್ನ ಕೊಡಬೇಕು.
ಹಾ.
ಈಗ ಒಂದು ಸೂಸೈಡ್ ಬಗ್ಗೆ ಒಂದೇನೋ ಒಂದು ರಿಪೋರ್ಟ್ ಅನ್ನ ಮಾಡಿದಾಗ ಒಂದು ಬಾಕ್ಸ್ ನಲ್ಲಿ ಒಬ್ರು ಮನೋವೈದ್ಯರಿಂದ ಅಥವಾ ಮನಃಶಾಸ್ತ್ರಜ್ಞರಿಂದ ಏನು ಸೂಸೈಡ್ ಅಂದ್ರೆ, ಹೇಗೆ ಇದನ್ನ ಪ್ರಿವೆಂಟ್ ಮಾಡಬಹುದು, ನಿಮ್ಮಲ್ಲಿ ಯಾರಿಗಾರು ಈ ತರ ಯೋಚನೆ ಬಂತು ಅಂದ್ರೆ ನೀವ್ ಏನ್ ಮಾಡ್ಬೇಕು, ಇದನ್ನ ಕೂಡ ನಾವು ಪ್ರಯತ್ನ ಮಾಡ್ಬೇಕು.
ಹೌದು. ಹ್ಮ್. ಹ್ಮ್.
ಅದೇ ಟೇಕ್ that opportunity ಮಾಹಿತಿ ಕೊಡೋದಕ್ಕೆ, ಇನ್ಕ್ರೀಸ್ ಅವೇರ್ನೆಸ್.
ಹ್ಮ್. ಹೌದು. ಹ್ಮ್.
ಅದು ಬಿಟ್ಟು ನಾವು ಅದು ಹೇಗ್ ಮಾಡಿದ್ರು ಅವರು ಅದನ್ನ ಮತ್ತೆ ಸೆನ್ಸೇಷನಲೈಸ್ ಮಾಡಿ ಈ ತರ ಆಯ್ತಂತೆ ಆ ತರ ಆಯ್ತಂತೆ ಅದು ಮಾಡೋದು ತಪ್ಪು.
ಹ್ಮ್. ಹ್ಮ್.
ಆದ್ರಿಂದ ಮಾಧ್ಯಮಗಳು ತುಂಬಾ ದೊಡ್ಡ ಜವಾಬ್ದಾರಿ ಇದೆ ಇದನ್ನ ನಿರ್ವಹಿಸುವಲ್ಲಿ. ಇನ್ನೊಂದು ಅಂತಂದ್ರೆ ನಾವು ಇದಕ್ಕಾಗಿ ಸೂಸೈಡ್ ಪ್ರಿವೆನ್ಷನ್ ಡೇ ಅಂತ ನಮ್ಮ ಡಬ್ಲ್ಯೂ ಎಚ್ ಒದಿಂದ ಪ್ರತಿ ವರ್ಷ ಮಾಡ್ತಾರೆ.
ಹಾ. ಹ್ಮ್.
ಸೆಪ್ಟೆಂಬರ್ ಟೆಂತ್ ಅನ್ನ ನಾವು ಅದನ್ನ ಆಚರಿಸ್ತೀವಿ. ಏನಂದ್ರೆ ಈ ಸಲ ಥೀಮ್ ಮೊನ್ನೆ ಸೆಪ್ಟೆಂಬರ್ ಟೆಂತ್ ಆಗಿದ್ದಕ್ಕೆ changing the narrative on suicide ಅಂತ ಇದೆ.
ಹ್ಮ್.
ಅಂದ್ರೆ ನಮ್ಮ ಏನು ಆತ್ಮಹತ್ಯೆ ಬಗ್ಗೆ ಮಾತಾಡೋದೇ ಒಂದು ಸ್ಟಿಗ್ಮಾ ಎನ್ನುವ ರೀತಿಯಲ್ಲಿ ನಮ್ಮ ಸಮಾಜ ನೋಡುತ್ತೆ.
ಹ್ಮ್. ಹೌದು.
ಅದರಿಂದ ನಾವು ಹೊರಗಡೆ ಬರಬೇಕು. ಆತ್ಮಹತ್ಯೆ ಯೋಚನೆಗಳು ನಂಗೆ ಬರ್ತಾ ಇದೆ ಅಂದ ತಕ್ಷಣ ನನ್ನನ್ನು ಯಾರು ಕಳಂಕಿತಳಾಗಿ ನೋಡಬಾರ್ದು.
ಹ್ಮ್.
ಅದನ್ನ ಓಪನ್ ಆಗಿ ನಾ ಹೇಳ್ಕೊಳ್ಳೋದಕ್ಕೆ ಬರಬೇಕು, ಅದಕ್ಕೆ ಚಿಕಿತ್ಸೆನ ತೆಗೆದುಕೊಳ್ಳೋದಕ್ಕೆ ಆಗ್ಬೇಕು.
ಹ್ಮ್.
ಈಗಾಗ್ಲೇ ಕಳೆದುಕೊಂಡಿರುವಂತ ಫ್ಯಾಮಿಲಿ ಮೆಂಬರ್ಸ್ ಕೂಡ ಹೊರ ಬಂದು ಅದ್ರ ಬಗ್ಗೆ ಬೇರೆಯವರಿಗೆ ಅರಿವನ್ನ ಮೂಡಿಸೋದಕ್ಕೆ ಪ್ರಯತ್ನ ಮಾಡಬೇಕು. So that the whole narrative will change. ಆವಾಗ ನಮಗೆ ಸೂಸೈಡ್ ಪ್ರಿವೆನ್ಷನ್ ಕೂಡ ಈ ಸುಲಭ ಆಗುತ್ತೆ ಅದನ್ನ ಮಾಡೋದಕ್ಕೆ. ಯಾಕಂದ್ರೆ ಈಗ ಒಂದು ರೀತಿ ಅದ್ರ ಬಗ್ಗೆ ಮಾತಾಡೋದು ಅಂದ್ರೆ ಒಂದು ರೀತಿಯ ಸೀಕ್ರೆಟ್, ಆ ಆ ಥಿಂಕಿಂಗ್ ಇರಬೇಕಾದ್ರೆ ಮನ ಬಿಚ್ಚಿ ಮಾತಾಡೋದಕ್ಕೆ ತುಂಬಾ ಜನಕ್ಕೆ ಆಗೋದಿಲ್ಲ.
ಹ್ಮ್. ಡಾಕ್ಟರ್ ಕೆ ಎಸ್ ಶುಭ್ರತಾ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಆತ್ಮಹತ್ಯೆ ತಡೆಗಟ್ಟುವಿಕೆಯ ಬಗ್ಗೆ ಮಹತ್ವಪೂರ್ಣವಾದ ಮಾಹಿತಿ ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಧನ್ಯವಾದಗಳು.
ಆತ್ಮಹತ್ಯೆ ತಡೆಗಟ್ಟುವಿಕೆ ಈ ಕುರಿತು ಡಾಕ್ಟರ್ ಕೆ ಎಸ್ ಶುಭ್ರತಾ ಅವರೊಂದಿಗೆ ನಡೆದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ, ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.